ಅಂದ್ರ ಯಾವ ಐರಸಂಗ ಗ್ರಾಮದಲ್ಲಿ ಇವತ್ತಿನ ದಿವಸ ಸುಪ್ರಸಿದ್ಧ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಜಯಶಾಲಿ ಹೊಡೆದಿದ್ದ ಎರಡು ಮೇಳಗಳನ್ನು ಇವತ್ತ ಸೇವೆ ಸಲ್ಲಿಸ್ತಾ ಇದ್ದಾವೆ. ಅಂತ ಸಮಯದಲ್ಲಿ ಈ ಐರಸಂಗ ಗ್ರಾಮದಲ್ಲಿ ಇವತ್ತಿನ ದಿವಸ ಯಾವ ಕಮಿಟಿ ನಿರ್ಣಾಯಕರು ಆ ನಿರ್ಣಯಂತೆ ಐದು ಪ್ರಶ್ನೆಗಳನ್ನು ಮಾಳಿಂಗರಾಯನ ಮ್ಯಾಳಿನವರಿಗಾಗಲಿ ಅಮೋಘ ಸಿದ್ಧನ ಮ್ಯಾಳಿನವರಿಗಾಗಲಿ ಐದು ಕ್ವಶನ್ಗಳನ್ನು ಕೇಳಬೇಕು. 5 ಗಂಟೆವರೆಗೆ ಈ ಕ್ವಶನ್ ಫೈನಲ್ ಆ ಕಮಿಟಿ ಮಾಡೋದೈತಿ. ಅದರ ಸಲುವಾಗಿ ಮೊಟ್ಟ ಮೊದಲ ನಾವು ಹಾಡಿಕೆಯ ಶುರುವಾತ್ ನಾವು ಮಾಡಿದ್ದೆವು. ಕಮಿಟಿಯವ್ರ ವಿಷಯ ಏನದ, ಮೊದಲು ನೀವೀಗ ಐದು ಕ್ವಶನ್ ಮಾಡ್ರಿ. ಹಿಂಗ ಅವ್ರ ವಿಷಯ ಕೇಳ್ಯಾರ. ಐದು ಕ್ವಶನ್ ಪೈಕಿ ಅಂದ್ರೆ ಒಂದನೇ ಕ್ವಶನ್. ಹಲೋ,
ಮೈಕ್ ಕುಯ್ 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 ಚಾಲು ಆಗ್ಯಾವ.
ಇಲ್ಲಿವರೆಗೆ ಚಂದ ಇತ್ತದು ಮೈಕ್, ಹೆಣ್ಮಗಳ ಸ್ಟೇಜಿಗೆ ಬರೋಣ ಹಿಂಗ ಮಾಡಕತ್ತಿದ್ದು. ಯಾಕಪ್ಪ ಅಂದ್ರ
ಯಾಕ್ರಿಪ್ಪ?
ಆ ತವ್ರ ಮನೆಗೆ ಮತ್ತೆ ಹೆಣ್ಮಗಳಿಗೆ ಸೋಮ್ ಕೊಡಲಾಗ್ಯದದು.
ಯಾಕ?
ಅದರ ಸಲುವಾಗಿ ಒಂದೇ ಕ್ವಶನ್, ಮಾಳಿಂಗರಾಯನ ಸಂಪ್ರದಾಯದಲ್ಲಿ,
ಹಾ.
ಮಾಳಿಂಗರಾಯನ ಸಂಪ್ರದಾಯದಲ್ಲಿ ಯಾಕಪ್ಪ ಅಂದ್ರೆ ನಮ್ಮ ಕಾಂಪ್ಯೂಟರ್ ತಲಿ ಚೀಟಿ ಬಿಟ್ಟಿ ನೋಡಿ, ಮೊಬೈಲ್ ನೋಡಿ, ಮೊಬೈಲ್ ಪ್ರಿಂಟ್ ಬರ್ಕೊಂಡು ಇವು ಇಲ್ಲ. ಉಮೇಶ್ ಮಾಸ್ತರ್ ಸಿದ್ಧಟಿಗೆ ಒಳಗೆ ಹುಟ್ಟಿನ, ಸಿದ್ಧಟಿಗೆ ಒಳಗೆ ಬೆಳೆದನ, ಬಾಯಿ ತೋಟ ಪ್ರಶ್ನ ಕಮಿಟಿ ಕೊಡ್ತ.
ಬುಕ್ ಹಾ.
ಎಲ್ಲರ ಚೀಟಿ ತಂದು ಡಾಕ್ಟರ್ನ ಕಂಪೌಂಡ್ ಒಬ್ಬ ಬರುದು, ಓದುದು ಒಬ್ಬ, ಮೇಸಿ ಒಬ್ಬ ಹಿಡುದು, ಮಜ್ಜಿಗೆ ಒಬ್ಬ ಕೊಡು, ಇಂಥ ದಗದೇ ನಮ್ ಕಡೆ ಇಲ್ಲ.
ಇಲ್ಲ, ಏಕ ಮಾರ್ ದೋ ಟುಕಡ.
ಮೇಡಮ್ ಮತ್ ನಮಗಂದರ್ ತಿಳಿ ಇವು ಜಗಳಿಗೆ ದೇವಿ.
ಯಾಕ ಸಿಟ್ಟಿ ಬರ್ಬೇಡ್ರಿ.
ಕೊಳ್ಳಿಗೆ ಬಿದ್ದಾರೋ ಇಲ್ಲ, ನಾ ಮಾತಾಡೋದು ನನ್ನ ವಿಷಯ ಮಾತಾಡೇನು.
ಇವತ್ತು ಹೇಳ್ಯಾರ ಅವ್ರು ಏನ್ ಬೈದ್ರು ಸಿಟಿ ಬರ್ಲ ಅಂತ ಹೇಳ್ಯಾರ ಪೈಲನಿ.
ಹಾ, ಯಾಕಂದ್ರ ಮನಿತನ ನಮ್ಮ ಅಂದ್ರ ನಾವೇ ಕರ್ಸಿದೇವ್, ನಮ್ಮ ಮನಿತನ ನೀವು ಬಂದಿರತ್ತ.
ಮತ್ತ ನಾವೆಲ್ಲ ಅವ್ರ ಮನಿತನ ಮಂದಿ
ಹಾಕ್ರಿ ಅಂದ್ರ ಬಂಗಾರ ಎಲ್ಲಾರು ಬಂದಿದೇವ್ ಮನಿತನ, ನಿಮ್ಮ 5 ತೊಲಿ ಬಂಗಾರ ಹಾಕ್ರಿ. ಹಾಕ್ರಿ 5 ತೊಲಿ ಬಂಗಾರ. ಅದಕ್ಕ ವಿಷಯ ಏನದ, ಮಾಳಿಂಗರಾಯನ ಸಂಪ್ರದಾಯ ಇವತ್ತ ಬಂಧುಗಳೇ ಏನಪ್ಪಾ ಅಂದ್ರ ಉಮದಿ ಮತ್ತು ಹುಲಜಂತಿ 5 ಕಿಲೋಮೀಟರ್ ಅಂತರದ.
ಹೌದು.
ನಾವು ಎಂದೂ ಎಲ್ಲಾ ಸಿದ್ಧಟಿ ಒಳಗೆ ಜಗಳ ಅದು, ಎಲ್ಲಾ ಮಟ್ಟ ಮನೆಯಲ್ಲಿ ಜಗಳ ಆದ್ರೂ ಇಲ್ಲಿವರೆಗೂ ಉಮದಿ ಮತ್ತ ಹುಲಜಂತಿಯಲ್ಲಿ ಭೇದ ಭಾವ ಎಂದೂ ಮಾಡಿಲ್ಲ. ಮಲಕಾರ ಸಿದ್ಧನ ಜಾತ್ರೆಗೆ ಯಾಕಪ್ಪ ಅಂದ್ರ ಹುಲಜಂತಿ ಮಾರಾಯಿಗಳು ಬರ್ತಾರ, ಮಾಳಿಂಗರಾಯನ ಜಾತ್ರೆಗೆ ಮುಂಡಾಸು ನೋಡ್ಲಾಕ ಉಮದಿ ಮಟ್ಟ ಮನೆ ಮಾರಾಯಿಗಳು ಕಂಬಳಿ ಹಾಕೊಂಡು ನಾವು ಹೋಗ್ತೇವೆ. ನಮ್ಮಲ್ಲಿ ಭೇದ ಭಾವ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತ ಕಮಿಟಿ ಅವ್ರಿಗೆ ಹೇಳ್ಯಾರಪ್ಪ ಅಂದ್ರೆ ಎಲ್ಲರ ಒಂದು ಸಂಶಯ ಅಡಕ ಇವತ್ತು ನಮ್ಮ ಮೇಡಮ್ ಮುಂದೆ ಇಡ್ಬೇಕಾಗ್ಯದ. ಅವರಿಗೆ ಬುದ್ಧಿ ಭಗವಂತ ಎಟ್ಟು ಕೊಟ್ಟ, ಅವ್ರು ಹೇಳಿ ನಮಗೆ ದೇವರು ಎಟ್ಟು ಬುದ್ಧಿ ಕೊಟ್ಟ ಹಂಗ ಹೇಳ್ಯಾರ. ಹಂಗ ಮಾಳಿಂಗರಾಯನ ಸಂಪ್ರದಾಯದೊಳಗೆ ಒಬ್ಬ ಹೆಣ್ಮಗಳು ಒಂದು ನದಿ ಒಳಗ ಆತ್ಮ ಸಮರ್ಪಣೆ ಮಾಡ್ಯಾಳ. ಮಾಳಿಂಗರಾಯನ ಸಂಪ್ರದಾಯದೊಳಗ ಒಬ್ಬಾಕಿ ಹೆಣ್ಮಗಳು ಏನ್ ಮಾಡ್ಯಾಳ, ಒಂದು ನದಿ ಒಳಗ ಆತ್ಮ ಸಮರ್ಪಣೆ ಅಂದ್ರೆ ಜಿಗದಾಳ. ಜಿಗುವಾಗ ಏನಂದಾಳ, ಮಾಳಿಂಗರಾಯ ಬೇಡ್ಕೊಂಡಾಳ, ಇದೇ ಹಾಲು ಮತ್ತು ಧರ್ಮದಾಗ ನಾ ಮತ್ತೆ ಹುಟ್ಟಿ ಬರಬೇಕು. ಮಾಳಿಂಗರಾಯ ಬೇಡ್ಕೊಂಡಾಳ. ಆಗ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರ, ಆ ನದಿ ಒಳಗ ಆತ್ಮ ಸಮರ್ಪಣೆ ಮಾಡುವಾಗ ಹೆಣ್ಮಗಳ ಹೆಸರು ಏನಿತ್ತು? ಮುಂದ ಮಾಳಿಂಗರಾಯಿ ಬೇಡ್ಕೊಂಡಳಕ್ಕಿ, ಇದೇ ಹಾಲು ಮತ್ತು ಧರ್ಮದಾಗ ನಾವು ಹುಟ್ಟಿ ಬರ್ಬೇಕಂತ ಬೇಡ್ಕೊಂಡಳು. ಏನಾಗಿ ಆಕಿ ಮುಂದೆ ಹುಟ್ಟಿ ಬಂದಳು? ಇದು ಫುಲ್ ಪಾಯಿಂಟ್ ಪ್ರಶ್ನ. ನೋಡಲಾರ್ದೆ ಪ್ರಶ್ನೆ ಕೇಳುದು. ಇನ್ನು ಎರಡನೇ ಪ್ರಶ್ನ, ಮಾಳಿಂಗರಾಯನ ಸಂಪ್ರದಾಯದೊಳಗ ಬರೆದು ಕೊಡ್ತೀನಿ, ಹಿಂದಿಗಡೆ ಕೊಡ್ತೀನಿ ಮೇಡಮ್. ಮಾಳಿಂಗರಾಯನ ಸಂಪ್ರದಾಯದೊಳಗ ಒಬ್ಬ ಮನುಷ್ಯ ಹರಿಬಾರದವಿದ್ದ. ಒಂದು ಗುಡಿ ಒಳಗ ಹೋದ. ಗುಡಿ ಒಳಗ ಹೋದಾಗ ಹರಿ ಬಾರಿ ಇತ್ತು. ಹೋಗ್ಯಾನ ಗುಡಿ ಒಳಗ, ಹೋಗನ ಮತ್ ಹೊಳ್ಳಿ ಬಂದಾನ, ಮುಪ್ಪಿನವಾಗಿ ಬಂದಾನ. ಹೋಗುವಾಗ ಅವನ ಹೆಸರು ಏನಿತ್ತು, ಹೊಳ್ಳಿ ಬರುವಾಗ ಹೆಸರು ಏನಿತ್ತು? ಒಳಗ್ ಕೂತಿಲ್ಲ, ಹೋಗಣ, ದೇವರ ದರ್ಶನ ಮಾಡ್ಯಾನ, ಹೊಳ್ಳಿ ಬಂದಾನ. ಹರಿ ಬಾರಿತ್ತು, ಹೋಗುವಾಗ ಹೋಗ್ಯಾನ, ದೇವ್ರ ದರ್ಶನ ಮಾಡಿ ಹೊಳ್ಳಿ ಬಂದಾಗ ಮುಪ್ಪಾನ ವಯಸ್ಸಾಗ್ಯಾನ. ಅವ ಒಳಗ್ ಹೋಗುವತ್ನಾಗ ಅವನ ಹೆಸರು ಏನಿತ್ತು, ಹೊರಗೆ ಬರುವಾಗ ಅವನ ಹೆಸರು ಏನಿತ್ತು? ಇದು ಎರಡನೇ ಕ್ವಶನ್. ಇನ್ನು ಮೂರನೇ ಪ್ರಶ್ನ, ಮಾಳಿಂಗರಾಯನ ಸಂಪ್ರದಾಯದೊಳಗ ಒಂದು ಗುಡಿ ಐತಿ. ಆ ಗುಡಿ ಒಳಗ ಗಂಡ ಹೆಂಡತಿಯ ಗುಡಿ ಮುಂದೆ ಬಂದ್ರಂದ್ರ ಗಂಡ ಒಳಗ್ ಹೊಕ್ಕನ, ಆದ್ರ ಲಗ್ನ ಆದ ನಂತರ ಹೆಣ್ಣು ಮಗಳು ಒಳಗ್ ಹೋಗಂಗಿಲ್ಲ. ಇದು ಏನ್ ಕಾರಣ? ಈಗ ಸದ್ಯ ಯಾವ ಮಟ್ಟ ಮನಿ ಒಳಗ ಇದು ದೃಷ್ಟಾಂತ ನಡೀತದ? ತಾಲೂಕ್ ಯಾವುದು, ಜಿಲ್ಲಾ ಯಾವುದು? ಈಗ ಮಟ್ಟ ಮನಿ ಒಳಗ ಹೋಗಿ ನೋಡಿದ್ರ ಸಿಗ್ತದ. ಗಂಡ ಹೋಗ್ತಾನ ಲಗ್ನ ಆಗಿ ಬರೋಣ, ಆದ್ರ ಹೆಂಡತಿ ಹೋಗಂಗಿಲ್ಲ. ಆ ಯಾವ ಕಾರಣ ಹೋಗಂಗಿಲ್ಲ? ಯಾವ ಮಟ್ಟ ಮನಿ ಒಳಗ, ಯಾವ ತಾಲೂಕ, ಯಾವ ಜಿಲ್ಲೆ? ಮೂರನೇ ಕ್ವಶನ್. ಇನ್ನು ನಾಲ್ಕನೇ ಕ್ವಶನ್, ಮಾಳಿಂಗರಾಯನ ಸಂಪ್ರದಾಯದೊಳಗ ದಾನಸೂರ ಕರ್ಣ ಅಂತೇಳಿ ಒಬ್ಬನಿಗೆ ಬಿರುದು ಬಂದದ. ದಾನಸೂರ ಕರ್ಣ ಅಂತೇಳಿ ಒಬ್ಬನಿಗೆ ಬಿರುದು ಬಂದದ. ಆ ಬಿರುದು ಯಾರಿಗೆ ಬಂದದ? ಇದು ನಾಲ್ಕನೇ ಕ್ವಶನ್. ಇನ್ನು ಐದನೇ ಕ್ವಶನ್ ನೋಡ್ರಿ, ಎಷ್ಟು ಮಸ್ತ್ ಕ್ವಶನ್ ಅದ. 6 6 6, 12, 10, 28. ಇವು ಯಾವ ಮಟ್ಟ ಮನಿ ಒಳಗ ಮೇಡಮ್ ಸಿದ್ಧ ಪಡಿಸ್ತಿ ಪಡಿಸು, ಹೋಗಿ ನೋಡಿದ್ರ ಅವು ಸಿಗಬೇಕು. 6 6 6, 12 10 28. ಇವು ಹೋಗಿ ನೋಡಿದ್ರೆ ಸಿಗಬೇಕು. ಹೋಗಿ ನೋಡಿದ್ರೆ ಅವು ಬದಲಾವಣೆ ಇಲ್ಲ ಅವ್ರ ಬಲ್ಲಿ. ಆಗಿನ ಕಾಲದಾಗೂ ಅಷ್ಟೇ ಇದ್ದು, ಈಗಿನ ಕಾಲದಾಗೂ ಅಷ್ಟೇ ಅವ. ಇವು ಯಾವ ಎಷ್ಟು ಯಾವ ಇವು ಎಲ್ಲಿ ಯಾವ ಮಟ್ಟದೊಳಗೆ ಹೋಗಿ ಸಿದ್ಧಪಡಿ ಮಾಡ್ತಿ ಮಾಡ್ಬೇಕು, ಹೋಗಿ ನೋಡಿದ್ರೆ ದೊರಿಬೇಕು. ಇವು ನನ್ನ ಐದು ಕ್ವಶನ್. ಇವು ಮೇಡಮ್ ಹೇಳ್ಬೇಕಂತ ಹಿಂಗೇನಿಲ್ಲ, ನನಗೆ ಎಷ್ಟು ಬರ್ತದ, ಮೇಡಮ್ರಿಗೆ ಎಷ್ಟು ಬರ್ತದ ಅವ್ರು ಹೇಳಿ, ಅವ್ರು ಕೇಳಿದಂತ ಕ್ವಶನ್ ನನಗೆ ಎಷ್ಟು ಬರ್ತದ ನಾ ಹೇಳ್ತೀನಿ ಅಂತ ದೈವಕ್ಕೆ ವಿನಂತಿ ಮಾಡಿ 5:30 ಗಂಟೆ ತನ ನಾ ಪ್ರಯತ್ನ ಮಾಡ್ತೇನೆ ಅಂತೇಳಿ ತಮ್ಗೆಲ್ಲರಿಗೂ ಕೈ ಮುಗಿದು ನಾನು ಎರಡು ಮಾತು ಮುಗಿಸ್ತೀನಿ.
Hello hello sir, ಇಲ್ಲಿ ತನ ಏನ್ ಪ್ರಶ್ನೆ ಮಾಡ್ರಲ್ಲ, ಇದು ಕಮಿಟಿಯವ್ರು ಕೇಳಿತಕ್ಕಂತ ಪ್ರಶ್ನೆ ಅಲ್ಲ ಸರ್. ನೀವು ಕಮಿಟಿಯವ್ರು ಏನ್ ಹೇಳಿದಾರೆ ಸರ್, ನೀವು ಎಲ್ಲ ತಿಳಿದೋರಿದಿರಿ. ಈ ತರ ಅಡ್ಡ ಪ್ರಶ್ನೆ ಕೊಡೋದು ಸರಿ ಅನ್ಸಲ್ಲ ಇದು.
ಸರ, ನನಗೆ ಎಷ್ಟು ದೇವರ ಗುರುನಾಥ ಬುದ್ಧಿ ಕೊಟ್ಟನ ನಾ ಅಷ್ಟು ಕೇಳಿ ತಿಳ್ತೇನ್ರಿ.
ಹಾ ರೀ.
ಯಾಕಪ್ಪ ಅಂದ್ರೆ ಇದಕ್ಕ ಹಿನ್ನೆಲೆ ಜರ ಹೋದ್ರ ವಿಷಯ ಹೆಂಗದ ಹೇಳೇನ್ರಿ. ಭಂಡಾರ ಕೊಡುವಾಗ ಆ ವಿಷಯ ಈಗ ಹೇಳಂಗಿಲ್ಲ, ಇಲ್ಲಿ ಸ್ಟೇಜಿಗೆ ಬಂದಂತ ನಿಮಗೆ ವಿಷಯ ಹೇಳ್ತಾ ನನಗ್ ಗುರುನಾಥ್ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟರ ಮಟ್ಟಿಗೆ ನಾ ಕ್ವಶನ್ ಕೇಳಿ. ಯಾಕಪ್ಪ ಅಂದ್ರ ಎಲ್ಲರ ದೃಷ್ಟಿಕೋನ ಬೇರೆ ಇರಬಹುದು, ಜನ ಮುಂದೆ ಕೂತಿದ ದೃಷ್ಟಿಕೋನ ಬೇರೆ ಇರ್ಬೋದು. ಆದ್ರೆ ಈ ಮಾಳಿಂಗರಾಯ ಅಮೋಘ ಸಿದ್ಧ ಬೀರಣ ದೇವರು ನನಗೆ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ನಾ ಕ್ವಶನ್ ಮಾಡೀನಿ. ಇಲ್ಲ ಈ ಕ್ವಶನ್ ತಪ್ಪಂತ ಹೇಳಿ ಮುಂದಿನ ಅವ್ರ ಜರದಪ್ಪ ಅಂದ್ರೆ ಮತ್ತೆ ಬದಲಾಗಿ ಕೇಳ್ತೀನಿ ನಾನು.
ಸರ್, ಹೆಸರು ಇಟ್ಟು ಫುಲ್ ಪ್ಯಾಂಟ್ ಇಂದ ಫುಲ್ ಪ್ಯಾಂಟ್ ಅಂತ ನಿಮಗೂ ಗೊತ್ತೇ ಸರ್. ನೀವು ಎಷ್ಟು ಕಮಿಟಿ
ಸರ್, ನನ್ನ ದೃಷ್ಟಿಕೋನದಿಂದ ನಾ ಫುಲ್ ಪಾಯಿಂಟ್ ಕೇಳಿನ್ರಿ ಕ್ವಶನ್.
ಅಲ್ರಿ ಸರ್, ಫುಲ್ ಪ್ಯಾಂಟ್ ಒಬ್ಬಾಕಿ ಹೆಣ್ಣು ಮಗಳು ಅಂತ ಏನಾಗುತ್ತೆ ಹೇಳಿ ಸರ್? ವ್ಯಕ್ತಿ ಹೆಸರು ಇಟ್ಟು ಕೇಸಿ ನೀವು ಹೆಂಗ್ ಸರಿ ಅನ್ಸುತ್ತೆ ನೋಡ್ರಲ್ಲ.
ಇರ್ಲಿ, ಯಾಕಪ್ಪ ಅಂದ್ರ ಕಮಿಟಿ ಅವ್ರು ಹೇಳ್ಯಾರನಂತ ಅವ್ ಹೇಳ್ತಿರ್ ನೋಡ್ಬೇಕು ಸರ್ಗಳ. ಏ ನಾವ್ ಆ ಚೀಟಿ ಓದೋರಲ್ಲ, ನಾ ಇದೇಗನೆ ಹೇಳಿನ, ಚೀಟಿ ಇರ್ಲ 100 ಪ್ರಶ್ನೆ ಕೇಳ್ತೇನೆ ಅಂತೇಳಿ. ಮತ್ತೊಬ್ರಿಗೆ ಚುಚ್ಚಿ ಮಾತಾಡಬಾರದು. ಯಾಕಂತಂದ್ರ ದೊಡ್ಡವ್ರು ಇದ್ರಿ, ಸರ್ಗಳು ಇದ್ರಿ. ಸಿದ್ಧಾಟಿ ಕೇಳ್ತೀನಿ ಅಂತ ನಾನು ಹೇಳಿನಿ. ಸಿದ್ಧಾಟಿ
ಮೇಡಮ್, ಚುಚ್ಚಿ ಮಾತಾಡೋ ವಿಷಯ ಇಲ್ಲ. ನಾ ಏನ್ ಹೇಳಿ, ನನಗೆ ಎಷ್ಟು ತಿಳಿದೈತೆ ಅಷ್ಟ ಕ್ವಶನ್ ಎತ್ ಕೇಳಿಲ್ಲ.
ಹಲೋ ಹಲೋ.
ನೀವು ಚೀಟಿ ನೋಡಿ ಹೇಳ್ತೀರಿ, ನೀವ್ ಏನ ಹೇಳೋರಿದ್ದೀರಿ. ನೀವು ಏನ ಈ ಚೀಟಿ ನೋಡಿ ಹೆಂಗದ ಕಮಿಟಿ ಅವ್ರು ಒಂದ್ ನಿರ್ಣಯ ಮಾಡಿ ಒಮ್ಮೆ ನೀವು ಸ್ಟೇಜ್ ತೆಳಗಿಟ್ರಿ ಅಂದ್ರ ಇನ್ನು ನೀವು ನಿಮ್ ಪದ್ಧತಿ ಹೇಳಿದ್ರೆ ಇದು ನಿಮ್ಮದೇ ಆಗುದು. ಇದು ನಿಮ್ಮ ನಮ್ಮಲ್ಲಿ ಆಗೋದು. ಮುಂದೆ ಕೂತು ಜನರಿಗೆ ಇದ್ರ ಸಿದ್ಧಟಿಗೆ ತಿಳಿಯಂಗಿಲ್ಲ. ತಿಳ್ದ ನೀವು ಹೇಳಿದ್ರೆ ನಿಮ್ ಸಿದ್ಧಟಿಗೆ ತಿಳಿಯಲ್ಲ. ನನಗೆ ಎಷ್ಟು ತಿಳಿಯೋದು ನಾ ಹೇಳಿನ ಅಷ್ಟು ಕ್ವಶನ್. ಇಲ್ಲ, ಒಂದೊಂದು ಶಾಸ್ತ್ರಜ್ಞ ಒತ್ತೊಟ್ಟು ಬೇರೆ ಬೇರೆ ಕ್ವಶನ್ ಕೇಳ್ತಿರ್ತಾನ.
ಸರ್,
ಮಿನಿಟ್ ನಾನು ಕೇಳ್ತೀರ.
ಒಂದೇ ಊರಿಗೆ ಹೋಗ್ಬೇಕಾದ್ರೆ ಒಂದೇ ದಾರಿ ಇಲ್ಲ, 18 ದಾರಿ ಇಲ್ಲ ಊರಿಗೆ ಹೋಗ್ಬೇಕಾಗ್ತದ.
ಸರ್, ಒಂದ್ ಮಾತು ನಂದು ಕೇಳ್ತೀರೇನ್ರಿ ನಮ್ದ್ರಿ? ನೀವು ಏನು ಪ್ರಶ್ನೆ ಕೇಳಿರಲ್ರಿ, ಒಟ್ಟು ಬುಕ್ ಒಳಗ ಪಾಯಿಂಟ್ ಟು ಪಾಯಿಂಟ್ ಅದಾವ್ರಿ.
ನನ್ನ ದೃಷ್ಟಿಕೋನದಿಂದ ಪಾಯಿಂಟ್ ಟು ಪಾಯಿಂಟ್ ಅದಾವ.
ಒಂದ್ ಮಿನಿಟ್ ರೀ, ಯಾಕಂದ್ರೆ ಮುಂಜಾನೆ
ಸುರೇಶ್ ಮಾಸ್ತರ, ಪಾಯಿಂಟ್ ಹಂಗಲ್ಲದು. ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ವ್ಯಕ್ತಿ ಹೆಸರಿಟ್ಟು ಮಾಡ್ಬೇಕಂತ ಹೇಳೈತಿ. ಬಿಡ್ರಿ, ಇಲ್ಲ ಅಂತಂದ್ರ ಅವ್ರ ಹಾಡ್ಕೊತ ಹೋಗಲ್ಲ. ಇದನ್ನ ಯಾಕೆ ಇದು ಮಾಡಿದ್ರಿ?
ಹಲೋ.
ಹಾ, ಹಾಡ್ಕೊತ ಹೋಗ್ಬಿಡ್ರಿ.
ನನ್ನ ದೃಷ್ಟಿಕೋನದಿಂದ ನಾ ಕೇಳಿದ್ರೆ
ನೀವು ಬೇಡ, ನೀವು ಬೇಡ, ಹಾಡ್ಕೊತ ಹೋಗ್ಬಿಡ್ರಿ ಸರ್. ಅಲ್ಲ ಇಲ್ಲ ಸರ್, ಪ್ರಶ್ನೆ ಮಾಡ್ಕೋತ ಬ್ಯಾಡ್ರಿ, ಅದನ್ನ ವಿಷಯ ಕೊಟ್ರೆ ಸುಮ್ಮ ಹಾಡ್ಕೊತ ಹೋಗ್ಬಿಡ್ರಿ.
ಅವ್ರ ಅವ್ರ ಆಡ್ತಾರ, ನಿಮ್ ನಾವು.
ಆಟ ಮಾಡ್ರಿ, ಇಬ್ರು ಹಾಡ್ಕೊತ ಹೋಗ್ಬಿಡ್ರಿ ಸರ್.
ಹೆಂಗ ನನಗೆ ನಾ ಏನ್ ಹೇಳಿನು, ನಾ ಕೇಳುದೆಲ್ಲ ಕ್ವಶನ್ ಸರಿ ಅಂತ ನಾ ಹೇಳಂಗಿಲ್ಲ. ನನ್ನ ಗುರುನಾಥ್ ಎಷ್ಟು ಬುದ್ಧಿ ಕೊಟ್ಟನ ಅಷ್ಟು ನಾ ಕೇಳೀನಿ.
ಸರ್, ಒಂದ ಮಾತು ಹೇಳ್ತೇನ್ರಿ, ಗುರುನಾಥ್ ಬುದ್ಧಿ ಕೊಡಟ್ಟಿ ಮಾತಾಡ್ ತಪ್ಪಾಕತ್ರಿ. ಒಂದ ಮಾತು ನಾವ್ ಎರಡು ನಾವು ಐತೇನ್ರಿ
ನೀವು ಒಂದ್ ಸ್ವಲ್ಪ ಇಲ್ಲಿ ನೋಡ್ರಿ, ಜನದ ವಿಷಯ ಏನದ ಇಲ್ಲಿ ಒಂದೇ ವಿಷಯ ನೋಡ್ರಿ, ಎರಡು ವಕೀಲ್ ತಂದು ಕೂಡಿಸಿರಿ ನೀವು. ಜಡ್ಜನ ಕರ್ತವ್ಯ ಏನದ? ಮುಂದೆ ಕೂತು ನೋಡಿ ನಿರ್ಣಯ ಕೊಡುದು ಅಷ್ಟೇ ವಿಷಯ ಅದ.
ಸರ? ಒಂದ್ ಮಾತ್ರಿ, ಇಲ್ಲ ಇಲ್ರಿ, ಫೋನ್ ನಂಬರ್ ಸರ.
ಸರ, ಹಂಗ ಆಟ ಹಚ್ಚದಲ್ರಿ ಸರ. ಹಿಂಗ ಆಟ ಹಚ್ಬೇಕಾದ್ರೆ ಇದಲ್ಲ ಸರ್, ಇದು ಮಾತಾಡ್ದು ಹಿಂಗ ಮಾತಾಡ್ಬೇಡ್ರಿ.
ಎಲ್ಲಿ ಯಾಕ ಮೊದಲ ಟೈಮ್ ಆಗ್ಯದ.
ಹೌದಾ?
ಪ್ರಶ್ನೆ ನೀವು ಹೇಳೋರಿದ್ರಂದ್ರ ಒಂದ್ ಮಾತು ನಿಜವಾದ ಕಲಾವಿದರ ಲಕ್ಷಣ ಹೆಂಗಿರ್ತದಪ್ಪ ಅಂದ್ರ ಕಮಿಟಿ ಅವ್ರು ಹೇಳಿದ್ರು ಆ ಎರಡು ಮ್ಯಾಲಿಗೆ ಹಾಲ್ ಮತ್ತೆ ಹೆಡ್ಲೈನ್ ದೊಳಗ ಪ್ರಶ್ನೆ ಹಾಕಬೇಕು, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರಬೇಕು, ಯಾರು ಅಡಕ್ ಇರಬೇಕು, ಆ ಬುಕ್ನ್ಯಾಗ ಇರ್ಬೇಕು.
ಹೆಂಗ್ರಿ? ಏನಂತ? ಬುಕ್ನಾಗ ಇರ್ಬೇಕು.
ಆ ಪ್ರಶ್ನೆ ತಂದು ನೀವು ಹೇಳ್ರಿ, 5 ಪ್ರಶ್ನೆ ತಕೊಂಡು ಬರ್ರಿ ಅಂದಾಗ ಗುರುಗಳು ನೀವು ಹವಾನ ಹೇಳ್ಬೇಕಾಗಿತ್ತು, ಈಗ ಯಾಕೆ ಹೇಳಕತ್ತೀರಿ?
ಹೌದಾ? ಹೇಳ್ಬೇಕು.
ಇಲ್ಲ, ನಾನು ಪ್ರಶ್ನೆ ಬಾಯ್ತೋಡ್ರೆ ಹೇಳ್ತೇನೆ, ಬುಕ್ನ್ಯಾಗಿಲ್ಲ ನಂತರ ಬುಕ್ನಾಗ ಹೇಳ್ತೇನೆ ಅಂತ ಹೇಳ್ಬೇಕಲ್ಲ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಅಂತೇಳಿ.
ಅಲ್ಲ
ಇವು ಫುಲ್ ಪಾಯಿಂಟ್ ಅದಾವ. ಯಾರು ಕಾಲೇಜ್ ಲೆಕ್ಚರ್ ನೀವು ವಿಚಾರ ಮಾಡಿ. ಟೈಮ್ ಅಂತ ಅವಶ್ಯಕತೆ ಅವ್ರು ಹಾಕಪ್ಪ ಅಂದ್ರೆ ಪಾಪ ಅವ್ರು ವೈಯಕ್ತಿಕ ಕಾರ್ಯಕ್ರಮ ಇಟ್ಟಾರ, ನಿಮಗ್ ಬಂದಾಗ ನೀವು ಹಾಡಿ, ನಮಗ್ ಬಂದಾಗ ನಾವ್ ಹಾಡ್ತೀವಿ. ಸುಮ್ಮನೆ ಯಾಕೆ ಕೆಲಸ ಹೌದಿಲ್ಲ? ಈ ಯಾಕೆ ಕೆಲಸ ಕೊಡಲ್ರಿ ಇದ ಹೇಳೋ ಪ್ರಕಾರ ಮೊದಲು ಒಪ್ಕೊಂಡ್ರಲ್ರಿ.
ನಾ ಏನ್ ಹೇಳಿನ್ರಿ ದೈವಕ್ಕ, ನನಗ್ ತಿಳಿದಷ್ಟು ನಾ ಕ್ವಶನ್ ಕೇಳಿನ ಅಂತ ಹೇಳಿನ.
ಸರ್, ಒಂದ ಮಾತು ಹೇಳ್ತೇನ್ರಿ, ಅದನ್ನ ಮಟ್ಟ ಮಾತಾಡ್ಬೇಡ್ರಿ.
ಬುಕ್ನಾಗ ಕೇಳ್ಬೇಕಲ್ರಿ
ಏ
ತಿಳಿದಾಟ ನೀವು
ಕ್ವಶನ್.
ಏ ಸುರೇಶ್ ಮಾಸ್ತರ್ ಗಪ್ಕೊಂಡ್ರಯ್ಯ.
ಅಪ್ಪಣೆ ಕೇಳಿನ್ರ. ಒಂದ್ ಮಿನಿಟ್ ಸರ, ಒಂದ್ ಮಾತು ಹೇಳ್ತೀವ್ರಿ ನಾವು. ಪ್ರಶ್ನೆ ಕರೆಕ್ಟ್ ಕರೆಕ್ಟ್ ತಕೊಂಬಂತಾರ. ನಾ ತಿಳಿದಾಡಿ ಕೇಳ್ತೊಂಡು ಕ್ವಾಣ ಕಾಪಾಡ್ತೀರಿ ಫೋನ್ ಉಂಡ್ರಿ ನಾವು.
ಯಾರು ಒಂದ್ ವಿಷಯ ಏನದ, ಕ್ವಾಣಗ ಅಂತ ವಿಷಯ ಏನು ಮಾತಾಡುದಿಲ್ಲ.
ಹ್ಯಾಂಗ್ರಿ ಸರ್, ಏನ್ ಮಾತಾಡ್ತೀರಿ ಅದ? ಅಲ್ಲಿ ಸರ ಕ್ವಾಣ ಕಾಪಾಡ್ರಿ ಹೇಳಕತ್ತಾರ ಅವ್ರ.
ಕ್ವಾಣಗ ಹೆಂಗ ಈ ವಿಷಯದ ಬತ್ತಪ್ಪ ಅಂದ್ರೆ ಈ ವಿಷಯ ಏನದ, ಈ ವಿಷಯದ ಬತ್ತಪ್ಪ ಅಂದ್ರೆ ನಾನು ಭಂಡಾರ ಕೊಡುವಂತ ನೀವು ಢಾಲ್ ಐತಿ ಅಂತ ಹೇಳಿರೇನ?
ಯಾರ್ರಿ?
ಯಾರು ನೀವು ಈ ವಿಷಯ ಹೇಳಿದ್ರೆ ಭಂಡಾರ ಕೊಡುವಂತ, ಈ ಭಂಡಾರ ಕೊಡುವಂತ ಢಾಲ್ ಐತಿ ಅಂತ ಹೇಳಿದ್ರಿ ನೀವು.
ಹೆಂಗ್ರಿ? ಏನಂದ್ರಿ?
ಏನಿಲ್ಲ, ಸುರೇಶ್ ಮಾಸ್ತರ್ ಹೇಳಿದೇನಿ, ಭಂಡಾರ ಕೊಡುವಾಗ ಸುಮಿತ್ರಾ ಮೇಡಮ್ ಜೊತೆ ಢಾಲ್ ಐತಿ ಅಂತ ಹೇಳಿ ವಿಷಯ ಇರ್ತಾರಪ್ಪ ಹೇಳಿದ್ರ ಅಂದ್ರ ಜಾಗಿ ಜೀವ ಕೊಟ್ಟ ನಾ ಹೇಳಿ ಹೋಗ್ತೀನಿ ನಾ.
ಹಲೋ ಹಲೋ
ಓ ಸರ್, ಅಗಳೇ ಮಾತು ಹೇಳ್ಬಿಟ್ರಿ, ನಾವ್ ಇದು ಮಾತಾ ಕೇಳ್ತಿಲ್ಲ ಸುಮ್ಮ ಹಾಡ್ಕೊತ ಹೊಂಟೇನ್ರಿ ಸರ.
ಇಲ್ಲಿ ವಿಷಯ ಇಲ್ಲಿ ಬಂದು ಹೊಸನೇ ಮಾಡೋದು ಬೇಡ. ಈ ಭೂಮಿ ಮೇಲೆ ಯಾಕಪ್ಪ ಅಂದ್ರ ಭಂಡಾರ ಕೊಡುವಾಗ ಜರ ಸುಮಿತ್ರ ಮುಗಳಾರ ಸುಮಿತ್ರಾ ಮೇಡಮ್ ಜೋರ ಜರ ಢಾಲ್ ಐತಪ್ಪ ಅಂದ್ರ ಹೇಳಿರಪ್ಪ ಅಂದ್ರ ನಾ ಕೇಳ್ತೀನಿ ಒಂದು ವಿಷಯ.
ಸರ್, ಹಾಡ್ರಿ ಹಾಡ್ರಿ, ಇಲ್ಲ ತಿಳಿತ ನಮಗೆ.
ಸರ್, ಹಾಡ್ ಹಾಡ್ರಿ ಸರ್, ಹಾಡ್ಕೋತ ಮುಗಿಸ್ಬಿಡ್ರಿ ಸರ್, ಹಾಡ್ರಿ.
ನೀವು ಹಾಡ್ರಿ.
ನಿಮ್ಗೆ ಏನ್ ತಿಳಿದಟ್ ಕೇಳ್ಕೊತ
ಎಲ್ಲೆಲ್ಲಿ ಇಲ್ಲ ವಿಷಯ ಅನ್ನದ ಎಲ್ಲೆಲ್ಲಿ ಬಂದು ಯಾರ ನಿಯಮ ಮಾಡಿ
ಸರ, ನಿಮ್ಗೆ ಏನ್ ತಿಳಿತೈತಿ ನೀವು ಕೇಳಿ ಹಾಡ್ರಿ, ಅವ್ರು ಏನ್ ತಿಳಿದಟ್ ಅವ್ರು ಹಾಡ್ತಾರ ಸರ್.
ಹಾಡ್ ಹಾಡ್ರಿ.
ಎಲ್ಲಿ ಸರ್ ಎಲ್ಲರೂ ಒಂದೊಂದು ನಿಯಮ ನೀವು ಹೇಳಕತ್ತೀರಂದ್ರಿ ಸರ್.
ಇಲ್ಲ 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 ಸರ್, ಒಂದ್ ಮಾತು ಹೇಳ್ತೀನಿ ನಿಮಗ, ಕಾಮಣಿ ಮೂಡ್ಯದ ಮುಗಳಾದವರು. ಯಾಕಂದ್ರೆ ಈ ಹುಡುಗರು ನಮ್ಮ ಅಭಿಮಾನಿಗಳು ಅವ್ರು ಕೊಡ್ತಾರ ನಿಮ್ಗೆ ಇರ್ತೇನೆ. ನಾ ಮಾಳಿಂಗರ ಮೇಲೆ ಸಾಕ್ಷಿ ಮಾಡಿ ಒಂದ್ ಮಾತು ಹೇಳ್ತಾರೆ ಸರ್, ನೀವು ಅದ್ರ ಮುಂದೆ ಮಾತಾಡ್ಬೇಡ್ರಿ, ಒಟ್ಟ ಮಾತಾಡ್ಬೇಡ್ರಿ.
ಮೇಡಮರ
ನೀವು ಒಟ್ಟ ಮಾತಾಡ್ಬೇಡ್ರಿ.
ಹೆಂಗ ನಿಮ್ಮ ಅಭಿಮಾನ
ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳ್ರಿ, ಮಾತಾಡ್ಬೇಡ್ರಿ ಸರ್. ನಾ ದಯವಿಟ್ಟು ಒಂದ್ ಮಾತು ಹೇಳ್ತೀನಿ, ನಿಮಗೆ ಬಹುಶಃ ಇರ್ಬೋದು ಮುಗಳಾದವ್ರಿಗೆ ಆ ಹುಡುಗರು ಅಭಿಮಾನಿಗಳದಾರ, ಬಹುಶಃ ಅವ್ರು ಕೊಡ್ತಾರೆ. ಇದು ಮಾಳಿಂಗರ ಮೇಲೆ ಸಾಕ್ಷಿ ಹೇಳ್ತೀನಿ, ನಮ್ಮ ಹುಡುಗರು ಯಾವತ್ತು ನನಗೆ ಸಪೋರ್ಟ್ ಮಾಡಿಲ್ಲ ಈ ಸ್ಟೇಜಿಗೆ. ಇದು ಮಾಳಿಂಗರ ಮೇಲೆ ಸಾಕ್ಷಿ ಮಾಡಿ ಹೇಳ್ತೀನಿ.
ಇಲ್ಲಿ ಗಾಡಿ ಮೇಲೆ ಕೂತ ಇಲ್ಲಿ ಕೂತವ್ರು ಗಾಡಿ ಸುದ್ದಿ ಮಾಡಿ ಹೋಗಿಲ್ಲ ನಾವು.
ಇಲ್ಲ ಒಂದ್ ಮಾತು ಹೇಳ್ತೀನಿ, ಯಾಕ ನನಗಿಂತ ನಿಮಗೆ ಹೆಚ್ಚು ಬೆಲೆ ಕೊಟ್ರ ಅವ್ರು.
ಓ
ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನಾ ಹೇಳೋದು ಕೇಳ್ರಿ ಸರ, ನನಗಿಂತ ನಿಮಗೆ ಹೆಚ್ಚು ಬೆಲೆ ಕೊಟ್ರೆ ಆ ಬೆಲೆ ನೀವು ಉಳಿಸ್ಕೊಂಡಿಲ್ರಿ. ನಿಮ್ ಬಂದಾಗ ನೀವು ಹಾಡಿ, ನನಗ್ ಬಂದಾಗ ನಾ ಹಾಡ್ತೀನಿ. ಆಯ್ತು.
ಮೇಡಮ್, ಆ ವಿಷಯ ಇಲ್ಲ. ನಾವ್ ಯಾರು ಐರಸಂಗ ಗ್ರಾಮದವ್ರನ್ರಿ, ನಿಮ್ ಯುವ ಸೇನಾದವ್ರನ್ರಿ, ನಿಮ್ಮ ಶಿಶು ಮಕ್ಕಳು ನಮ್ಮ ಮೇಲೆ ಅನ್ಯಾಯ ಮಾಡ್ಯಾರಂತ ನಾವ್ ಹೇಳಿಲ್ಲ. ಈ ವಿಷಯ ಹೆಂಗದಪ್ಪ ಅಂದ್ರ
ಹಾಡ್ ಹಾಡ್ ಸರ್, ಮಾತಾಡ್ರಿ ಸರ್, ಬಿಡ್ರಿ ಅದು ಬಿಟ್ಟು ಹಾಡ್ರಿ ಸರ್, ಸಾ ಮಾಡ್ರಿ,
ದಯವಿಟ್ಟು ಹೇಳಿ ಕೇಳ್ರಿ, ಯಾರು ನಡು ಇಬ್ರಾಗ ಏನು ಗದ್ದಲ ಮಾಡ್ಬೇಡ್ರಿ. ಅದೇನದ ಡಾಲಿಂದ ಏನದ
ಗದ್ದಲ ಮಾಡ್ಬೇಡ್ರಿ, ಹಾಡ್ರಿ ಸರ್. ನಿಮ್ ತುಳದಟ್ ನೀವು ಮಾತಾಡ್ರಿ, ಅವ್ರು ತುಳದಟ್ ಅವ್ರು ಮಾತಾಡ್ತಾರ, ಬಿಡ್ರಿ.
ಸರ್ ಆ ವಿಷಯನೇ ಬಂದಿಲ್ಲ.
ಸೆಕೆಂಡ್ ಮಾತ್ ಇಬ್ರಿ ಮಾತು.
ತಗೋರಿ ಹಾಡ್ರಿ sir. Hello hello
Hello
hello.
ಆರು ನೀವು ಬಂದಾಗ ನೀವು ಹಾಡ್ರಿ, ನಾ ಬಂದಾಗ ಹಾಡ್ರಿ. ಕೂತಲ್ ಕೂಕಲ್ತ ಹುಚ್ಚು ಹುಚ್ಚು ಮಗ ಮಾಡ್ರಿ ನೀವು. ನೀವು ಸರಿಯಾಗಿ ಹಾಡ್ರಿ. ಯಾ ಏ ಏ ಹಂಗ ಮಾಡ್ಕೋಬೇಡ್ರಿ. ಆ ಕಡೆ ಒಂದು ಹೇಳೋದು, ಈ ಕಡೆ ಒಂದು ಹೇಳೋದು, ಯಾಕಪ್ಪ ಇದು? ನಾ ಫಸ್ಟ್ ಕ್ವಶನ್ ಮಾಡಿ ಏನು ಬೇಡ. ಸರಿಯಾಗಿ ಮಾರಾಗ ಹಾಡ್ರಿ, ನೀವು ಮಾರಾಗ ಹಾಡ್ರಿ. 5 ಕ್ವಶನ್ ತಗೊಂಡ್ ನಮ್ ತಗೊಂಡ್ ಏನ್ ಮಾಡೋದ? ದೇವರ ಹಾಡು ಒಂದ್ ಸರಿಯಾಗಿ ಹಾಡ್ರಿ. ನಿಮ್ಮ ಮಾರ ನೀವು ಹಾಡ್ರಿ, ನೀವು ಮಾರ ನೀವು ಹಾಡ್ರಿ. ಏ ನೀ ಯಾಕೆ ನಾವಾರ ಇವಾರ ಏನು ಹಾಡ? ಹಾ, ನಿಮಗೆ ನಾನು ಕನ್ನಡ ಮಾಸ್ತರ್ ಇದ್ದ. ಏನಿದು ನಮ್ ಬಾನು ಹಾಡ್ಗಿ ನಮ್ಮ ಬಾಯಿ ಒನ್ ನಂಬರ್ ಇದೆ. ಕ್ವಶನ್ ಕೇಳೋದು ಆ ಮಾರ್ಗವಾಗಿರ್ಬೇಕು, ಇದ್ರಾಗಿರ್ಬೇಕು, ಕ್ವಶನ್ ಇರ್ಬೇಕು, ತಾರೀಖ್ ಇರ್ಬೇಕು. ಇದೇನಿದು? ಈಗ ಮಾರ್ಗವಾಗಿ ನೀವು ನೀವು ಹಾಡ್ಬೇಕು, ಅವ್ರ ಮಾರ್ಗವಾಗಿ ನೀವು ನೀವು ಹಾಡ್ರಿ. ಹಾ ಹಾ ಕುಳ್ರಿ ಅವ್ರಿಗಾಗ. ಹಾ ತಮ್ಮ ಸರಿಯಾಗಿ ಹಾಡ್ರು. ಅವ್ರು ಸರ್ ಯಾರ ಕಾಲೇಜ್ ಸರ್, ಅವ್ರ ಸರ್ ಸುಮ್ಮನೆ. ಹಾ ಕುಡ್ಯಾಗ ಹಾಡ್ಲಿ.
ಆಯ್ತಣ್ಣ.
ಹಲೋ.
ಸತ್ಯದ
Hello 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 hello.
ಮಾರ್ಗವನಮ ಹಾಡಿನ ಭೇದ ಲೇತಾವ. ಹಾಡಿನ ಭೇದ ಲೇತಾವ ನಮ್ಮ ಹಾಡಿನ ಮನೆಯವ ಬೇತಾವ. ಹಾಡಿನ ಬೇದಲಿದ್ದ ಓ ನಮ್ಮ ಹಾಡಿನ ಮನೆಯವ ಬೇತಾವ. ಹಾಡನಪ್ಪನಿಗೂ ಪೌಳಗೋಣ ಓದಿನ ಚಂದರ ಸಾಲ. ಆಡ ಕಾಲಸಿರ ಹರಳ ಬಾಣನ ಗುರುಗವರಿ ಸೋಮಲಿಂಗ. ಓದಿ ಕಾಲ ಚಿಲಗಿನಿ ಬಾರೋಣನ ಶಿವನ ಮನೆಯ ಸಿದ್ಧ. ಶಿವನ ಮನೆಯ ಸಿದ್ಧಗನ ಸಂಜೆಗೊಮ್ಮೆನ ಆಡೆ.
ಅಪ್ಪನೇನ ಹರ್ಷನ ಗುರುವ, ನಾಡ ಮ್ಯಾಲ ಹೊತ್ತು ಮೆರ್ತ. ನಾಡ ಮ್ಯಾಲ ನಾ ಆದರ ಗುರುವ, ಧ್ಯಾನೆಲ್ಲ ನಿನ್ನ ಮ್ಯಾಲೆ. ಧ್ಯಾನೆಲ್ಲ ನಿನ್ನ ಮ್ಯಾಲೋ ಗುರುವ, ಚಿತ್ತೆಲ್ಲ ನಿನ್ನ ಮ್ಯಾಲೆ. ನಮ್ಮ ಗುರುವಿನ ಮಾರ್ಗ ಯಾವಲ್ಲಿ ಇರುತ್ತಾರೆ? ದೇವರ ಮಾರ್ಗ ನೋಡಪ್ಪ ಮುನ್ನಟ್ಟ ಗುಡ್ಡದ ಮ್ಯಾಲೆ. ಮುನ್ನಟ್ಟ ಗುಡ್ಡದ ಮ್ಯಾಗೇನು ಅಣ್ಣ ಅಲ್ಲಿ ಹೋಗ್ಯಾನ. ಅಣ್ಣ ಹಾದ ನೋಡಪ್ಪ, ಬೆನ್ನು ಹಾದ ಒಂದಾನು. ಬೆನ್ನು ಹಾದ ಒಂದಾನು, ಬುದಿಯೋ ಹಾದ ಒಂದಾನು. ಮನೆಯಾಗ ಹಿರಿಯರಿದ್ದಾರೋ, ಕೆಲವರು ಕಾಯೋರು. ಕೆಲವರು ಕಾಯೋರಿದ್ದಾರೋ, ಮನೆಯಾಗ ಹಿರಿಯರಿಲ್ಲ. ಏಳೂರ ಕಿಲ್ಲರು ಯಾರು ಕಾಯುತ್ತಾರೆ? ಮುತ್ಯಾಮಲ್ ಕರ್ಸಿದ್ದಾರೋ, ಚಿಲ್ಲರ ಕಾಯುತ್ತಾರೆ. ನಮ್ಮ ಗುರುವಿನ ಮಾರಗೋ ಬಂದು ಇಲ್ಲಿಗೆ ನಿಂತಾವ. ಐನಾಪುರ ಎಂಬುದು ಜನಪುರ. ಕೈಯರ್ಕೋಟಿ ಎಂಬುದು ಬಂದರ ಒಂಟಿ ಇದ್ದಾವ. ಹಟ್ಟಿ ಎಂಬುದು ಮಗನಪುರ ಇದ್ದಾವ. ನಮ್ಮ ಗುರುವಿನ ಮಾರಗೋ ಬಂದು ಇಲ್ಲಿಗೆ ನಿಂತಾವ. ಒಡ್ಡಿ ಹರದ ಮಾರಗೋ ಮುಂದರೆ ಉಳುತ್ತಾರೆ. ಎಂಡ ದೈತರ ಗಂಡ ಬಾಣನ ಪುಂಡ ಮಲಕರಸಿದ್ದಾನು ದೇವರ ಬಂದನಿಗೆ.
ಹಾ ಹಾ.
ಕ್ವಾನ್ ಕೈಯದ್ ಕೊಡ್ರಿ ನೀವು, ಕ್ವಾನ್ ಕೈಯದ್ ಅದು ಬರ್ತದ. ಇಲ್ಲೋ, ಬಿದ್ದೆ ಅಂದ್ರ ಕಾಲ್ ಮುರ್ಕೊಂಡೆ ಅಂದ್ರ ಮತ್ ನಾವ್ ದವಾಖಾನೆ ತೋರಿಸಿ ನಾವೆಲ್ಲಿ.
ಯಾವ ಮಾನವಾದಂತ ಮಾಸಿದಣ್ಣ ಸೋಮ್ನಿಂಗ್ ಬಿರಾದಾರ್ ಸಾಕಿ.